ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಲಕ್ಷ್ಮೀಶ್ವರದ ಎಲ್ಲ ಮುಸ್ಲಿಂ ಬಾಂಧವರಿಂದ ಮೊಟ್ಟ ಮೊದಲ ಬಾರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ಸರ್ವಧರ್ಮರಿಗೆ. ಹಾಗೂ ಈ ಪವಿತ್ರ ರಂಜಾನ್ ಹಬ್ಬದ ವಿಶೇಷತೆ ಏನೆಂದರೆ, ಮೂವತ್ತು ದಿವಸ ರೋಜಾವನ್ನು ಮಾಡಿ ಎಲ್ಲ ರೋಜಾ ಮುಗಿದ ಮೇಲೆ ಈ ಪವಿತ್ರ ಹಬ್ಬವನ್ನು ಸೋಮವಾರ ದಿವಸ ಇಡೀ ಜಗತ್ತಿನಲ್ಲಿ ಹಾಗೂ ಇಡೀ ಭಾರತದಲ್ಲೇ ಶಾಂತಿ ರೀತಿಯಿಂದ ಮಾಡಲಾಯಿತು. ಹಾಗೂ ಲಕ್ಷ್ಮೀಶ್ವರ ಲಕ್ಷ್ಮೀಶ್ವರದಲ್ಲಿ ಈಗ ವಿಶೇಷ ಪ್ರಾರ್ಥನೆಯನ್ನು ಈಗ ಮಾಡಲಾಯಿತು. ಹಾಗೂ ಸರ್ವಧರ್ಮ ಎಲ್ಲ ಧರ್ಮದವರಿಗೆ ಶಾಂತಿಯ ಸಂದೇಶವನ್ನು ನಮ್ಮ ಮೌಲಾನವರು ಶಾಂತಿಯ ಸಂದೇಶವನ್ನು ಸಾರಿದರು. ಹಾಗೂ ಈಗ ಬರುವ ಹನ್ನೊಂದು ದಿವಸದಲ್ಲಿ ಲಕ್ಷ್ಮೀಶ್ವರದ ಭಾವೈಕ್ಯತೆಯ ಹರಿಕಾರರಾದ ಶ್ರೀ ದೂದ್ ಪೀರಾರವರ ಉರುಸಿನ ಅಂಗವಾಗಿ ಅದರ ಬಗ್ಗೆಯೂ ಮಾಹಿತಿಯನ್ನು ಕೊಡಲಾಯಿತು. ಹಾಗೂ ನಾನು ನಮ್ಮ ಲಕ್ಷ್ಮೀಶ್ವರದ ಎಲ್ಲ ಸಮಾಜದ ವರ್ಗದವರಿಗೆ ಬೇಡಿಕೊಳ್ಳುವುದೇನೆಂದರೆ, ಮುಂಬರುವ ಹನ್ನೊಂದನೇ ದಿವಸದ ಉರುಸಿನ ಅಂಗವಾಗಿ ಎಲ್ಲ ಧರ್ಮದವರು ಬಂದು ಭಾವೈಕ್ಯತೆಯ ಹರಿಕಾರರಾದ ಶ್ರೀ ದೂದ್ ಪೀರಾರವರ ಆಶೀರ್ವಾದವನ್ನು ಪಡೆದು ಎಲ್ಲರೂ ಈ ಈಗ ಈ ಬರೋ ವರ್ಷದಲ್ಲಿ ಯುಗಾದಿಯ ನಂತರ ಮಳೆ ಹಾಗೂ ಬೆಳೆ ಚೆನ್ನಾಗಿ ಬರಲಿ, ಎಲ್ಲ ಧರ್ಮದವರು ಶಾಂತಿ ರೀತಿಯಿಂದ ಇರಲಿ ಹಾಗೂ ವಿಶೇಷವಾಗಿ ರೈತರು ಎಲ್ಲ ಬೆಳೆ ಬೆಳೆದು ಅವರು ಶಾಂತ ರೀತಿ ಶಾಂತದಿಂದ ಹಾಗೂ ಅವರ ಆರ್ಥಿಕ ಸ್ಥಿತಿಯನ್ನು ಉತ್ತಮವಾಗಿ ಇರಲಿ ಎಂದು ನಾನು ಈ ಮೂಲಕ ತಿಳಿಸುತ್ತೇನೆ. ಹಾಗೂ ಈ ಈದ್ಗಾ ಸ್ವಚ್ಛತೆ ಕಾರ್ಯದಲ್ಲಿ ನಮ್ಮ ಪುರಸಭೆಯ ಕಾರ್ಮಿಕರು ವಿಶೇಷವಾಗಿ ಮೂರು ದಿವಸ ಈ ಕಾರ್ಯವನ್ನು ಸ್ವಚ್ಛತೆ ಮಾಡಿ ಈ ನಮ್ಮ ಈದ್ಗಾಕ್ಕೆ ಒಂದು ಸುಂದರ ರೂಪವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಹಾಗೂ ನಮ್ಮ ಮುಖ್ಯ ಅಧಿಕಾರಿಗೂ ಹಾಗೂ ಎಲ್ಲ ಸದಸ್ಯರಿಗೆ ಇಡೀ ಮುಸ್ಲಿಂ ಸಮಾಜದಿಂದ ನಾನು ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು.